ನಾನು ಬಂದ್ಬಿಟ್ಟು MBA incomplete, New Horizon college ನಂದು. ಸ್ಟಾರ್ಟಿಂಗ್ ಡೇ ಸ್ಟಡೀಸ್ ಬಂದ್ಬಿಟ್ಟು ಇಲ್ಲೇ ಕೈಂಡ್ ಕಿಡ್ಸ್ ಅಂದ್ಬಿಟ್ಟು KK English school. ಅದಾದಮೇಲೆ ಇಲ್ಲಿ ವೆಲಂಕಣಿ ಸ್ಕೂಲ್ ಐತೆ college, first PU second PU ಅಲ್ಲಿ ಮಾಡಿದೆ. ಅದಾದಮೇಲೆ ನಾನು ನ್ಯೂ ಹೊರೈಸನ್ಗೆ ಹೋಗಿದ್ದು. ನಾನು ಡಿಗ್ರಿಗೆ ಹೋದ್ಮೇಲೆ ಸ್ವಲ್ಪ ನಮಗೆ ಪ್ರಪಂಚ ಜ್ಞಾನ ಗೊತ್ತಾಗಿದ್ದು. ಏನಂತಂದರೆ ಈ ಥರ ಪಾಸ್ಟ್ ಲೈಫಲ್ಲೂ ಬದುಕ್ಬೋದು, ಈ ಥರನೂ ಬಟ್ಟೆ ಹಾಕ್ತಾರೆ ಅಂತ. ನಮಗೆ ನಾವು ಒಟ್ಟು ಕುಟುಂಬದಲ್ಲಿ ಇದ್ದಿದ್ದ ಕಾರಣಕ್ಕೆ ನನಗೆ 10th 11thವರೆಗೂ ನಮ್ಗೆ ಅಷ್ಟು ಗೊತ್ತಿಲ್ಲ. ಅವಾಗ ಮೊಬೈಲ್ಸೂ ಈ ಥರ ಆ್ಯಂಡ್ರಾಯ್ಡ್ಸ್ ಎಲ್ಲ ಇಲ್ಲ. ಅವಾಗ ನೋಕಿಯಾ ಸೆಟ್ ಬರ್ತಾಯಿತ್ತು ಗೊತ್ತಾ, ಆ ಥರದ್ದು ಇರ್ತಾ ಇದ್ದಿದ್ದು. ಆಮೇಲೆ ನಾವು ನ್ಯೂ ಹೊರೈಸನ್ಗೆ ಹೋದ್ಮೇಲೆ ಸ್ವಲ್ಪ ಲೈಫಲ್ಲಿ ಸ್ವಲ್ಪ ಪಾರ್ಶಾಗಿ ಒಳ್ಳೆ ಬಟ್ಟೆ ಹಾಕೋದು ಅದೆಲ್ಲ ಕಲ್ತಿದ್ದು ಅಲ್ಲೇ.
ಸರ್, ಎಲ್ಲರೂ MBA ಆದ ತಕ್ಷಣ ಲೈಕ್ ಮನೇಲಿ ಎಷ್ಟೇ ಇದ್ದರೂ ನಮ್ಮದು ಓನ್ ಕಂಪ್ನಿ ಮಾಡ್ಕೋಬೇಕು ಅಥವಾ ಓನ್ ಇನ್ನೇನೋ ಮಾಡ್ಕೋಬೇಕು ಅಂತಾರೆ. ಇದ್ರ ಮೇಲೆ ಇಂಟ್ರೆಸ್ಟ್ ಯಾಕೆ?
ಅಂದರೆ ನಾನು ಚಿಕ್ಕ ವಯಸ್ಸಿಂದನೂ ನನಗೆ ನಮ್ಮ ಮನೆಯಲ್ಲಿ ವ್ಯವಸಾಯ ಕುಟುಂಬ ನಮ್ಮದು, ನಮ್ಮ ಮುತ್ತಾತನ ಕಾಲದಿಂದನೂ. ನನಗೆ ಚಿಕ್ಕ ವಯಸ್ಸಿಂದನೂ ಒಂದೇನಂತಂದರೆ ಆ ಡ್ರಾಯಿಂಗ್ ಮಾಡೋಕ್ಕೆ ಕೊಟ್ಟರೆ ಈ ಮನೆ ಬರೆಯೋದು, ಅಲ್ಲಿ ಹಸು ಬರೆಯೋದು, ಈ ಥರ. ಆವಾಗ ಸ್ಕೂಲಿಂದನೇ ಅನ್ನೋರು ಇವನ ಹಸು ಮೇಯ್ಸೋನು, ಇವನು ಹಸು ಮೇಯ್ಸೋನು ಅಂತ. ಬಟ್ ನನಗೇನು ಅನಿಸ್ತಾ ಇರಲಿಲ್ಲ, ನನಗೆ ಅದು ಹೆಮ್ಮೆ, ನನಗೆ ಖುಷಿ. ಆಮೇಲೆ ನಾನು ಸಪ್ಳಮ್ಮ ಜಾತ್ರೆಗೆ ಹೋಗ್ತೀನಿ. ಫಸ್ಟ್ ಟೈಮ್ ಪ್ರಪ್ರಥಮ ಬಾರಿಗೆ ನಮ್ಮ ತಾಯಿಯವ್ರನ್ನ ನಾನು ಹೋರಿ ಕಟ್ಟಬೇಕು ಅಂತ ಕೇಳಿದಾಗ, ಹಿಂದಿನ ಕಾಲದಲ್ಲಿ ನಮ್ಮ ಅಪ್ಪ ಅವರು ನಮ್ಮ ತಾತ ಅವರು ಮಾಡ್ಕೊಂಡು ಬಂದಿದ್ರಲ್ಲ, ಒಂದಷ್ಟು ದಿನ ಗ್ಯಾಪ್ ಆಗಿಬಿಟ್ಟಿತ್ತು. ಆಮೇಲೆ ಕೇಳಿದಾಗ ನಮ್ಮ ತಾಯಿ ಹಿಂದೆ ಮುಂದೆ ನೋಡಿಲ್ಲ, ಎತ್ಕೊಟ್ರು. ಫಸ್ಟ್ ಟೈಮೇನೇನೆ ಹೋಗಿ ಒಳ್ಳೆ ಎತ್ತೆ ತಗೊಂಬಂದೆ. ಅಂದರೆ ಸ್ಟಾರ್ಟಿಂಗ್ ಡೇಸಲ್ಲಿ ಗೊತ್ತಲ್ಲ ನಿಮಗೆ, ಸ್ವಲ್ಪ ದುಡ್ಡು ಹೋಗುತ್ತೆ, ಯಾಕಂದರೆ ನಮಗೆ ಎಕ್ಸ್ಪೀರಿಯನ್ಸ್ ಆಗಬೇಕು, ಅದರಲ್ಲಿ ಪಳಗಬೇಕು ಅಂತ. ಅದಾದಮೇಲೆ ನಾನು ಕೂಡ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಈ ಮಟ್ಟಕ್ಕೆ ರೀಚ್ ಆಗುತ್ತೆ ಇದು ಅಂತ. ಇವತ್ತು ನೀವು ನೋಡ್ರಿ ಬೇಕಾಗಿದ್ರೆ ಪ್ರತಿ ಒಂದು ಊರಲ್ಲೂ ಹೋರಿಗಳನ್ನ ಕರೆಸಿ ಮೆರವಣಿಗೆ ಮಾಡಿಸ್ತಾರೆ, ಸಿಟಿಗಳಲ್ಲಿ ಕೂಡ. ಒಂಥರ ಹೆಮ್ಮೆ ಅನಿಸುತ್ತೆ ನನಗೆ.
ಇದೆಲ್ಲ ಒಂದು ನಿಮ್ಮ ದಿನಚರಿ ಆಗಿತ್ತು, ಇದೆಲ್ಲ ನಿಮ್ಮ ಫ್ಯಾಷನ್ ಆಗಿತ್ತು. ಈ ಸಡನ್ ಆಗಿ ಒಂದು ರಿಯಾಲಿಟಿ ಶೋಗೆ ಬರ್ತೀರಾ, ಬಿಗ್ ಬಾಸ್ ಆಫರ್ ಹೆಂಗ್ ಬಂತು ಸರ್?
ಆ್ಯಕ್ಚುಲಿ ಮೇಡಮ್, ನನಗೆ 2 ವರ್ಷದಿಂದ ಬಂದಿತ್ತು ಆಫರು. ಹೋದನೇ ಸೀಸನ್ ಬಂದವಾಗ ನನಗೆ ರೇಸ್ ಇತ್ತು, ರೇಸು. ಆ ರೇಸು ಅದರ ಹಿಂದಿನ ಸೀಸನ್ನು ರೇಸು ನಾನು ಮಾಡಿದಿರ ನಾನು ಒಳಗಡೆ ಹೋಗ್ಬಿಟ್ಟಿದ್ರೆ ನಾನು ಇಷ್ಟು ಬೆಳೆಯೋಕ್ಕಾಗ್ತಿರಲಿಲ್ಲ. ನಾನಿಲ್ಲ, ನಾನು ರೇಸ್ ನಾನು ಕಂಪ್ಲೀಟ್ ಮಾಡಬೇಕು, ಅದಾದಮೇಲೆ ನೋಡೋಣ ಅಂತಂದೆ. ಅದಾದಮೇಲೆ ಸೀಸನ್ 10 3 ಸಲ <laughs> ಬಂತು ಆಫರು, 3 ಸಲ ಕಾಲ್ ಮಾಡಿದ್ರು. ಆ 3 ಸಲಿನೂ ಎಲ್ಲಿ ಬಂತು ನನ್ನ ಕಾಲ್ ಅಂತಂದರೆ, ನಮ್ಮ ಊರು ಕೆರೆ ಮೇಲೆ ದುಗ್ಲಮ್ಮ ದೇವಸ್ಥಾನ ಐತೆ, ಅಲ್ಲಿ ಹೊಸದಾಗಿ ರೋಡ್ ಮಾಡ್ತಾಯಿದ್ರು. ಅಲ್ಲಿ ಮುಂದೆ ಅಲ್ಲಿ ನಮ್ಮೂರು ಇದ್ರ ಹತ್ರನೇ ರೇಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡೋಕೆ ಒಂದು 3 ಸಲ ಅಂದರೆ ಅಲ್ಲೇ ಹೋಗ್ತಾ ಇದ್ದೆ ಬರ್ತಾಯಿದ್ದೆ, ಅಲ್ಲೇ ಬರ್ತಾಯಿತ್ತು ಕಾಲ್ಸು. ಓ ಸರಿ ಅಂದ್ಬಿಟ್ಟು ಏನೋ ಇದು ಒಳ್ಳೇದಾಗ್ಬೋದು ಅಂತ ಅಂದ್ಬಿಟ್ಟು ಬಂದು ನಮ್ಮ ಮನೆಯವ್ರಿಗೆಲ್ಲ ಹೇಳ್ದೆ. ಆಮೇಲೆ ನಮ್ಮ ಕಸಿನ್ಸ್ ಎಲ್ಲ ಇದ್ಕೊಂಡು ಫಸ್ಟ್ ನೀನು ಹೋಗೋದಕ್ಕೆ ಬೇಡ ಅಂತ ಮಾತ್ರ ಹೇಳ್ಬೇಡ, ಫಸ್ಟ್ ಹೋಗು ನೀನು. ಅದು ರಿಪೀಟೆಡ್ ಕಾಲ್ಸು ಯಾವಾಗ ಬರುತ್ತೆ ಅಂತಂದರೆ ಕನ್ಫರ್ಮ್ ಆದವಾಗ. ಆಮೇಲೆ ಅವ್ರು ಒಂದು ಷರತ್ತು ಹಾಕಿದ್ರು, ಏನಂತಂದರೆ ನೀನು ಯಾರಿಗೂ ಹೇಳ್ಕೊಬಾರ್ದು ಹಿಂಗೆ ಹೋಗ್ತಾ ಇದ್ದೀನಿ ಬಿಫೋರು ಅಂತ. ನಾನು ಅವ್ರು ಹೇಳಿದ ಪ್ರಕಾರನೇ ಇದ್ದೆ.
ಆಮೇಲೆ ಒಳಗಡೆನೂ ಅಷ್ಟೇ, ಬಿಗ್ ಬಾಸಲ್ಲಿ ಕೆಲವೊಂದು ಕಟ್ಟುಪಾಡುಗಳು ಏನೈತೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ನಾನು ಅದು 100% ಫಾಲೋ ಮಾಡಿದ್ದೀನಿ. ಅದಕ್ಕೆ ಮೊನ್ನೆ sudeep ಸರ್ ಕೂಡ ಈ ಸೀಸನಲ್ಲಿ ಕೂಡ ನಂದು ಎಕ್ಸಾಂಪಲ್ ಕೊಟ್ಟರು. ನಾವೇನು ಹೇಳ್ತೀರ ಅಂತಂದರೆ, ನಾವು ಮಾಡೋ ಕೆಲಸ ಕರೆಕ್ಟಾಗಿದ್ದರೆ ಟೀಮ್ಗೆ ನಮ್ಮನ್ನು ಅಂದ್ರೂ ಲೈಫ್ ಲಾಂಗು ನೆನೆಸ್ಕೊತಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ರಿಯಾಲಿಟಿ ಶೋನಲ್ಲಿ ಹೋಗ್ಬಿಟ್ಟು ನಮ್ಮ ತನನ ಉಳ್ಸ್ಕೊಂಡು ಬರೋದೈತಲ್ಲ, ಭಾಳ ಕಷ್ಟ, ಭಾಳ ಅದು ಹೇಳಕ್ಕೆ ಸಾಧ್ಯ ಇಲ್ಲ, ಹೌದಾ? ಈಗ ನೀವು ನೋಡ್ಬೋದು, ಕೆಲವೊಂದು ಸೀಸನ್ಗಳಲ್ಲಿ ಕೆಲವೊಬ್ರು ಯಾವ ಯಾವ ರೀತಿನಲ್ಲಿ ಆಡ್ತಾವ್ರೆ, ಯಾವ ರೀತಿ ಬಿಂಬಿಸ್ಕೊಳ್ತಾ ಇದಾರೆ ಅವ್ರನ್ನ ಅವರೇ ಅಲ್ವಾ? ಆ ಕಾರಣಕ್ಕೆ ಅದು ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮು. ನಾನು ಒಂದು 30-40 ವರ್ಷ ಹೊರಗಡೆ ನಾನು ಏನು ಕಷ್ಟ ಬಿದ್ದು ಹೆಸರು ಮಾಡಬೇಕು ಅಂತ ಇತ್ತೋ ಅದು ಆ ಶೋ ನನಗೆ ಮಾಡಿಕೊಡ್ತು. ನಾನು ಯಾವತ್ತೂ ಅದಕ್ಕೆ colors kannada ಕ್ಕೆ ನಾನು ಚಿರಋಣಿಯಾಗಿರ್ತೀನಿ.